ಬೆಣ್ಣೆನಗರಿ davanagere ಯಲ್ಲಿ ರಾಜ್ಯ ಮಟ್ಟದ ಶ್ವಾನ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಶ್ವಾನ ಪ್ರದರ್ಶನದಲ್ಲಿ ದೇಶ ವಿದೇಶಿ ಇಪ್ಪತ್ತಕ್ಕೂ ಹೆಚ್ಚು ತಳಿಯ ಶ್ವಾನಗಳು ಭಾಗಿಯಾಗಿದ್ದು, ಶ್ವಾನಗಳ ರ್ಯಾಂಪ್ ವಾಕ್ ಶ್ವಾನ ಪ್ರಿಯರನ್ನ ಆಕರ್ಷಿಸಿತು. ಹಾಗಿದ್ದರೆ ಶ್ವಾನ ಪ್ರದರ್ಶನ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ರಾಜ್ಯ ಮಟ್ಟದ ಶ್ವಾನ ಪ್ರದರ್ಶನದಲ್ಲಿ ಆಕರ್ಷಕ ಪ್ರದರ್ಶನ ನೀಡಿದ ಶ್ವಾನಗಳು. ದೇಶ ವಿದೇಶಿ ಇಪ್ಪತ್ತಕ್ಕೂ ಹೆಚ್ಚು ತಳಿಯ ಶ್ವಾನಗಳು ಭಾಗಿ.
ಉಸಿರಿನ ಮರುಜನನ ನೀನೇ.
Davanagere ಪೆಟ್ ಲವರ್ಸ್ ಅಸೋಸಿಯೇಷನ್ ಇಂದ ಹಮ್ಮಿಕೊಂಡಿದ್ದ ಶ್ವಾನ ಪ್ರದರ್ಶನ.
ಹಿಂಬಾಲಿಸಿ ನಾನಿನ್ನ ಓದುವೆನೋ.
ಫೋಟೋಗಳಿಗೆ ಪೋಸ್ ನೀಡುತ್ತಿರುವ ಮುದ್ದಾದ ಶ್ವಾನಗಳು, ಮಾಲೀಕರೊಂದಿಗೆ ರ್ಯಾಂಪ್ ವಾಕ್ ಮಾಡುತ್ತಿರುವ ಶ್ವಾನಗಳು, ದೇಶ ವಿದೇಶಿ ತಳಿಯ ಶ್ವಾನಗಳನ್ನ ಕಣ್ತುಂಬಿಕೊಳ್ಳುತ್ತಿರುವ ಶ್ವಾನ ಪ್ರಿಯರು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಹೈಸ್ಕೂಲ್ ಮೈದಾನದಲ್ಲಿ. ಹೌದು, davanagere ಪೆಟ್ ಲವರ್ಸ್ ಅಸೋಸಿಯೇಷನ್ ಆಶ್ರಯದಲ್ಲಿ ರಾಜ್ಯ ಮಟ್ಟದ ಏಳನೇ ಶ್ವಾನ ಪ್ರದರ್ಶನ ಹಾಗೂ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಹನ್ನೊಂದು ತಿಂಗಳವರೆಗಿನ ಶ್ವಾನಗಳಿಗೆ ಪಪ್ಪಿ ಸ್ಪರ್ಧೆ ಹಾಗೂ ಹನ್ನೊಂದು ತಿಂಗಳು ಮೇಲ್ಪಟ್ಟ ಶ್ವಾನಗಳಿಗೆ ಪೇತಕ ಸ್ಪರ್ಧೆ ನಡೆಯಿತು. ಅಷ್ಟೇ ಅಲ್ಲದೆ ದೇಸಿ ತಳಿ ಉಳಿಸಬೇಕೆಂಬ ಉದ್ದೇಶದಿಂದ ಮುಧೋಳ್ ಸೇರಿ ಭಾರತೀಯ ತಳಿಯ ಶ್ವಾನಗಳಿಗೆ ಪ್ರತ್ಯೇಕ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಸ್ಪರ್ಧೆಯಲ್ಲಿ ದೇಶ ವಿದೇಶಿ ಇಪ್ಪತ್ತಕ್ಕೂ ಹೆಚ್ಚು ತಳಿಯ ಶ್ವಾನಗಳು ಭಾಗಿಯಾಗಿದ್ದು, ಇನ್ನೂರು ಶ್ವಾನಗಳು ಆಕರ್ಷಕ ಪ್ರದರ್ಶನ ನೀಡಿದವು.
ರಾಮನವಮಿಯ ಶುಭಾಶಯಗಳು. Davanagere ಪೆಟ್ ಲವರ್ಸ್ ವತಿಯಿಂದ ಇವತ್ತು ರಾಜ್ಯ ಮಟ್ಟದ ಏಳನೇದು ಏಳನೇ ರಾಜ್ಯ ಮಟ್ಟದ ಒಂದು ಶ್ವಾನ ಪ್ರದರ್ಶನ ಹಮ್ಮಿಕೊಂಡಿದ್ದೀವಿ. ಇದು ಉದ್ದೇಶ ನಮ್ಮ ಸ್ಥಳೀಯವಾಗಿ ಎಲ್ಲ ಜನರಿಗೆ ನಾಯಿ ಬಗ್ಗೆ ಒಂದು ಪರಿಚಯಿಸಿಕೊಳ್ಳುವಂಥ ಪ್ರಯತ್ನ. ಇದ್ರಂದರೆ ನಾಯಿಗಳು ಥರ ದೊಡ್ಡದಲ್ಲ, ನಾಯಿಗಳು ಯಾವ ಥರ ಸಾಕಬೇಕು, ಅದ್ರ ಬಗ್ಗೆ ಯಾವ ಥರ ವ್ಯಾಕ್ಸಿನೇಷನ್ ಮಾಡಬೇಕು, ಯಾವ ಥರ ನೋಡ್ಕೋಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ.
American bully male puppy one fifty one. American bully male puppy one fifty one.
ಇದರ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯ ಮಟ್ಟದಿಂದ ಎಲ್ಲ ಕಡೆ ಬಂದಿದ್ದಾರೆ. ಹುಬ್ಳಿ, ಭದ್ರಾವತಿ, davanagere, harihara, bengaluru, Bagalkot, ಚಿಕ್ಕಮಗಳೂರಿಂದ ಎಲ್ಲ ಕಡೆ ಬಂದಿದ್ದಾವೆ. ತುಂಬ ಆನಂದ ಅಂದರೆ ನಮ್ಮಲ್ಲಿ ಈಗ ಮುಧೋಳ್ ನಾಯಿಗಳು ಬಂದಿದ್ದಾವೆ. ಮುಧೋಳ್ ನಾಯಿ ಹದಿನೇಳು ಮುಧೋಳ್ ನಾಯಿಗಳು ಬಂದಿದ್ದಾವೆ. ಒಂದೆರಡಲ್ಲ, ಬೇರೆ ಎಲ್ಲ ಎಂಟು ಹತ್ತು ಬಂದರೆ ಮುಧೋಳ್ ನಾಯಿ ಹದಿನೇಳು ಬಂದಿದೆ. ಇದೇ ನಮಗೆ ಒಂದು ಈ ಕಾರ್ಯಕ್ರಮದ ಯಶಸ್ವಿ ಕಾರ್ಯಕ್ರಮ. ದೇಸಿ ತಳಿಗಳು ನಾವು ಪ್ರೋತ್ಸಾಹ ಮಾಡ್ಬೇಕು ಅನ್ನೋ ಮೊದಲಿಂದ ಒಂದು ಆಸೆ. ಅದೇ ಥರ ದೇಸಿ ತಳಿಗಳು ಎಲ್ಲ ಹದಿನೇಳು ನಾಯಿಗಳು ಬಂದಿದ್ದ ಕಾರಣ ನಮ್ಗೆ ತುಂಬ ಆನಂದ ಆಯಿತು. ಇದೇ ಥರ ನಾವು ಮುಂಬರೋದ್ರಗಳ ಇನ್ನೂ ದೊಡ್ಡ ಮಟ್ಟದಲ್ಲಿ, ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತಾ ಅಂತ ಹೇಳ್ತಾ, ಮೊದಲನೇ ಬಹುಮಾನ ಇಪ್ಪತ್ತೈದು ಸಾವಿರ ಹಾಗೂ ದೊಡ್ಡ ಟ್ರೋಫಿಗಳು ಇಟ್ಕೊಂಡಿದ್ವಿ. ಎರಡನೇದು ಹದಿನೈದು ಸಾವಿರ, ಆಮೇಲೆ ಹತ್ತು ಸಾವಿರ, ಎಂಟು ಸಾವಿರ, ಐದು ಸಾವಿರ, ಎರಡು ಸಾವಿರ ಹಿಂಗೆ ಮಾಡಿದ್ವಿ. ಇದರಲ್ಲಿ ಎರಡು ಭಾಗ ಮಾಡ್ತೀವಿ ನಾವು. ಒಂದು ಪಪ್ಪಿ ಮತ್ತು ಅಡಲ್ಟ್ ಅಂತೇಳಿ. ಪಪ್ಪಿ ಅಂದರೆ ಹನ್ನೊಂದು ತಿಂಗಳ ತನಕ ಒಂದು ಒಂದು ಅದು ಮೇಲ್ಪಟ್ಟು ಅಡಲ್ಟ್ ಅಂತ ಹೇಳ್ತೀವಿ. ಹಾಗೆ ಎರಡು ಭಾಗ ಮಾಡಿಕೊಂಡು ಪ್ರಶಸ್ತಿಗಳನ್ನ ಕೊಡ್ತೀವಿ.
ಶ್ವಾನ ಪ್ರದರ್ಶನದಲ್ಲಿ Mudhol, Labrador, Rottweiler, Saint Bernard, Doberman, bulldog, German shepherd, Siberian husky, pug, boxer, Shih Tzu, dash hound ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚು ತಳಿಯ ಶ್ವಾನಗಳು ಪಾಲ್ಗೊಂಡಿದ್ದವು. ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಶ್ವಾನಗಳು ಪ್ರದರ್ಶನ ನೀಡಿದ್ದು ಶ್ವಾನ ಪ್ರಿಯರನ್ನ ರಂಜಿಸಿದವು. ಅಷ್ಟೇ ಅಲ್ಲದೆ ಶ್ವಾನಗಳ ಮಾಲೀಕರು ಅವುಗಳೊಂದಿಗೆ ಹೆಜ್ಜೆ ಹಾಕಿದ್ದರಲ್ಲದೆ ನೆಚ್ಚಿನ ಶ್ವಾನಗಳ ಬಗ್ಗೆ ಹೇಳಿದ್ದು ಹೀಗೆ.
ಬಂದ್ಬಿಟ್ಟು ಗೋಲ್ಡನ್ ರಿಟ್ರೀವರ್, ನೇಮು ರಿಷಿ ಅಂತ. ಫೋರ್ ಇಯರ್ಸ್ ಅವನಿಗೆ ಇವಾಗ. ಫುಡ್ ಎಲ್ಲ ಮನೆ ಊಟ. ಚಿಕ್ಕವನಿದ್ದಾಗಿಂದ ಫುಲ್ ಬ್ರೀಡ್ಸ್ ಅಂಡ್ ಎಲ್ಲ ಫುಡ್ ಹಾಕ್ತಾ ಇದ್ವಿ, ನಾನ್ ವೆಜ್ ಎಲ್ಲ. ಆಮೇಲೆ ಗ್ರೋತ್ ಆದ್ಮೇಲಿಂದ ಮನೆ ಊಟ ಫುಲ್ ಕಂಟಿನ್ಯೂ ಆಗಿ ಚಪಾತಿ, ರೊಟ್ಟಿ, ಅನ್ನ, ಟೊಮ್ಯಾಟೊ, ತರಕಾರಿ ಭಾಳ ಇಷ್ಟ, ಸೌತೆಕಾಯಿ, ಕ್ಯಾರೆಟ್.
ಅದು ಬ್ರೀಡ್ ನೇಮ್ ಆಲಬಾಯ್ ಅಂತ. ನಾವು ತರಿಸಿ ಎಂಟು ಮಂತ್ಸ್ ಆಯಿತು. ರಷ್ಯಾಯಿಂದ ಇಂಪೋರ್ಟ್ ಮಾಡಿಸಿರೋದು. ಒಂದು ಟೂ ಪಾಯಿಂಟ್ ಫೈವ್ ಬಿತ್ತು. ಟ್ರಾನ್ಸ್ಪೋರ್ಟ್ ಸೇರಿ ಟ್ರಾನ್ಸ್ಪೋರ್ಟ್ ತರ್ಟಿ ತೌಸಂಡ್ ಆಯಿತು. ಮತ್ತು ಮಂತ್ಲಿ ಮೇಂಟೆನೆನ್ಸ್ ಒಂದು ಫಿಫ್ಟಿ ಕೆ ಬರುತ್ತೆ. ರಾಯಲ್ ಕೆನನ್ ಫೀಡ್ ಇದೆ, ಡೈಲಿ ಫೋರ್ ಟೈಮ್ಸ್ ಫೀಡು. ಈಗ ಕರೆಂಟ್ಲಿ ಅದು ಏಯ್ಟ್ ಮಂತ್ಸ್ ನಡೀತಿದೆ. ನಾವು ಪರ್ಸ್ನಲಿ ಯೂಸಿಗೆ ಅಂತಲೇ ತರಿಸ್ಕೊಂಡು ಇಟ್ಕೊಂಡು ಡೈಲಿ ಫೋರ್ ಟೈಮ್ಸ್ ಫುಡ್ಡು, ಎರಡು ಟೈಮ್ ರಾಯಲ್ ಕೆನನ್, ಎರಡು ಟೈಮ್ ನಾರ್ಮಲ್ ಮೊಸರನ್ನ ಮತ್ತು ಚಿಕನ್ನು. ಮಂತ್ಲಿ ಒಂದು ಟೆನ್ ಟು ಫಿಫ್ಟೀನ್ ಕೆ ಖರ್ಚು ಬರುತ್ತೆ. ವೆದರ್ ಏನು ಅಡ್ಜಸ್ಟ್ ಆಗುತ್ತೆ ಅಂದರೆ ಸ್ವಲ್ಪ ಜಲ್ದಿ ಸುಸ್ತಾಗುತ್ತೆ, ಸ್ವಲ್ಪ ಕೋಲ್ಡ್ ವೆದರ್ ಬೇಕು.
ಇದು ಹಂಟರ್ ಅಂತೇಳಿ ಡಾಗ್ ಮುಧೋಳ್ ನಾಯಿ. ಇದು ನಮ್ಮ ದೇಶ ತುಂಬ ಎಲ್ಲ ಕಡೆ ಹೆಸರು ಮಾಡಿದೆ. ಕನ್ಯಾಕುಮಾರಿ, ಮದುರೈಯ, ಸೇಲಮ, ಬಾಂಬೆ, ಪುಣೆ, ಕಲ್ಕತ್ತಾ, ಇಡೀ ದೇಶ ತುಂಬ ಎಲ್ಲ ಕಡೆ ಶೋಕ್ ಹೋಗ್ತಾ ಇದೆ. ಎಲ್ಲ ಕಡೆ ವಿನ್ ಇದೆ ಹೆಸರು ಇದ್ರದ್ದು. ಹಂಟರ್ ಅಂದರೆ ಎಲ್ಲರೂ ಹೇಳ್ತಾರೆ. ಇದು ನಮ್ಮ ದೇಶದ ತಳಿ. ಇದನ್ನು ಎಲ್ಲಿ ಬೇಕಾದಲ್ಲ ರಫ್ ಆ್ಯಂಡ್ ಸ್ಟಪ್ಪು ಸಾಕ್ಬೋದು. ಕಲ್ ನೀವು ಫ್ಯಾಕ್ಟ್ರಿಗೆ ಸಾಕ್ಬೋದು, ಮನೆಗೆ ಸಾಕ್ಬೋದು, ತೋಟಕ್ಕೆ ಸಾಕ್ಬೋದು. ಏನು ವಿಶೇಷ ಅಂದ್ರೆ ಸರ, ಇದು ತೋಟಕ್ಕೆ ನಡಿತಾವ್ರಿ. ಸಾಕಾಕಂತ ಪ್ರೀತಿಗೆ ಸಾಕ್ತಿರ್ತಾರೆ, ನಮ್ಮ ಕೌಲಕ್ಕಂತೂ ಸಾಕ್ತಿರ್ತಾರೆ. ಈಗ ಇಡೀ ಆರ್ಮಿಗೂ ಹೋಗೈತಿ ಸರ. ನರೇಂದ್ರ ಮೋದಿ ಅವ್ರು ತಮ್ಮ ಸೇಫ್ಟಿಗೋಸ್ಕರ ಅಂತೇಳಿ ಐದು ನಾಯಿನ ಮುಧೋಳ್ ನಾಯಿನ ತೊಗೊಂಡು ಅವರು ಹೋದಾರ ಸಾಕ್ಯಾರ. ನಾವು ಸಣ್ಣವ್ರಿದ್ದಾಗಿಂದ ಮೊದಲಾಗೆಲ್ಲ ಮರಿ ಮಾರಾಟ ಇದ್ದಿದ್ದಿಲ್ಲ ರೀ, ಶೋನು ಗೊತ್ತಿದ್ದಿಲ್ಲ ನಮ್ಗೆ ಯಾರಿಗೆ. ನಮ್ಮ ಮನೆ ಪ್ರೀತಿಗಂತ ಸಾಕ್ತಿದ್ವಿ, ಬೇಟೆ ಆಡಕ್ಕಂತ ಸಾಕ್ತಿದ್ವಿ. ಈಗ ಇತ್ತಿತ್ತಲ ಬೇಟೆ ಆಡೋದು ಎಲ್ಲ ಬಂದಾಗಿದೆ. ಡಾಗ್ ಶೋಕ ಹೊಕ್ಕಿವು. ಮುಧೋಳ್ ನಾಯ್ದ ಫಾರ್ಮಸ್ ಇದೆ ಸರ್ ನಮ್ಮದು. ಊಟಕ್ಕೆ ನಾವು ಮನೆ ಊಟನ ಕೊಡ್ತೀವಿ ಸರ್ ಇವಕ್ಕೆ. ಅದು ಬೇಕು ಇದು ಬೇಕಂತ ಏನಿಲ್ಲ ಸರ್. ಒಬ್ಬೊಬ್ರು ಮಟನ್ ವೆಜ್ ತಿಂತಿರೋದಿಲ್ಲ. ಅವ್ರ ಮನ್ಯಾಗ ಅನ್ನ ಸಾಂಬಾರ ಚಪಾತಿ ಹಾಕ್ತಿರ್ತಾರೆ, ಅದು ಅಲ್ಲೇ ಅಡ್ಜಸ್ಟ್ ಆಗುತ್ತೆ ರೀ. ತಿನ್ನುವರ ಮನ್ಯಾಗ ಏನು ಅವ್ರ ಮನೇಲಿ ಮಕ್ಕಳಿಗೆ ಯಾವ ಥರ ಅಭ್ಯಾಸ ಕಲಿಸ್ತಾರಲ್ಲ ಅದೇ ಥರ ಅಭ್ಯಾಸ ಕಲಿಸ್ಬೋದು ಸರ್. ಅಣ್ಣ, ಇದು ಮೂವತ್ತ್ನಾಲ್ಕು, ಮೂವತ್ತ್ಮೂರು, ಮೂವತ್ತೆರಡು ಈ ಥರ ಬಂದಿರ್ತಾವಣ್ಣ.
ಒಟ್ಟಿನಲ್ಲಿ ಬೆಣ್ಣೆನಗರಿ ದಾವಣಗೆರೆಯಲ್ಲಿ ನಡೆದ ರಾಜ್ಯ ಮಟ್ಟದ ಶ್ವಾನ ಪ್ರದರ್ಶನ ಶ್ವಾನ ಪ್ರಿಯರಿಗೆ ರಸದೌತಣ ಉಣಬಡಿಸಿತಲ್ಲದೆ ನೆಚ್ಚಿನ ಶ್ವಾನಗಳನ್ನ ಶ್ವಾನ ಪ್ರಿಯರು ಕಣ್ತುಂಬಿಕೊಂಡರು.